ವೀಕ್ಷಕರೇ ನಮಸ್ಕಾರ. ಬಿಗ್ ಬಾಸ್ ಮನೇಲಿ ಈ ಒಂದು ವಾರದಲ್ಲಿ ಎಲ್ಲ ಸ್ಪರ್ಧಿಗಳು ಅಂದರೆ ಇಬ್ಬರು ಸ್ಪರ್ಧಿಗಳನ್ನು ಹೊರತುಪಡಿಸಿ ಉಳಿದಂತಹ ಎಲ್ಲ ಸ್ಪರ್ಧಿಗಳು ಕೂಡ ನಾಮಿನೇಟ್ ಆಗಿದ್ದಾರೆ. ಈ ವಾರದಲ್ಲಿ ಯಾರು ಎಲಿಮಿನೇಟ್ ಆಗ್ತಾರೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು ವೀಕ್ಷಕರೇ, ಬಿಗ್ ಬಾಸ್ನಲ್ಲಿ ಅತಿ ಹೆಚ್ಚು ವೋಟ್ಗಳನ್ನು ಪಡೆದುಕೊಂಡು ವಿನಯ್ ಹಾಗೆ ಕಾರ್ತಿಕ್ ಅವರು, Sangeetha ಅವರು ಮೊದಲಿಗೆ ಸೇಫ್ ಆಗ್ತಾ ಇದ್ದಾರೆ. ಇನ್ನು tanisha, ವರ್ತೂರ್ ಸಂತೋಷ್, ತುಕಾಲಿ ಸಂತೋಷ್ ಕೂಡ ಸೇಫ್ ಆಗ್ತಾ ಇದ್ದಾರೆ. ಹಾಗೆ ಸಿರಿ ಅವರು ಕೂಡ ಸೇಫ್ ಆಗ್ತಿದ್ದಾರೆ. ಹಾಗಿದ್ರೆ ಈ ವಾರದಲ್ಲಿ ಔಟ್ ಆಗಿರುವಂತಹ ಸ್ಪರ್ಧಿ ಯಾರು ಅನ್ನೋದ್ರ ಬಗ್ಗೆ ಸಾಕಷ್ಟು ಕುತೂಹಲ ಕೂಡ ಇತ್ತು. ಆದರೆ ಆ ಕುತೂಹಲಕ್ಕೆ ಇವಾಗ ತೆರೆ ಬಿದ್ದಿದೆ. ಹೌದು ವೀಕ್ಷಕರೇ, ಸಿರಿ ಅವರು ಸೇಫ್ ಆಗಿರೋದು ಸ್ವಲ್ಪ ಕನ್ಫ್ಯೂಷನ್ ಕೂಡ ಇದೆ. ಅಂದರೆ ಅವರು ಬಿಗ್ ಬಾಸ್ ಮನೇಲಿ ಸೇಫ್ ಆಗಿದ್ದಾರಾ ಅಥವಾ ಈ ವಾರ ಏನಾದರೂ ಡಬಲ್ ಎಲಿಮಿನೇಷನ್ ಆಗಿದೆಯಾ ಅಂತೇಳಿ. ಸೊ ಈ ವಾರದಲ್ಲಿ ಮೈಕಲ್ ಅವರು ಎಲಿಮಿನೇಟ್ ಆಗ್ತಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆ ಒಂದು ಪೈಕಿ ನೋಡೋದಾದ್ರೆ ಸಿರಿ ಅವರು ಕೂಡ ಎಲಿಮಿನೇಟ್ ಆಗುವಂತಹ ಸಾಧ್ಯತೆಗಳಿದೆ. ಡಬಲ್ ಎಲಿಮಿನೇಷನ್ ಏನಾದರೂ ಆದರೆ ಮೈಕಲ್ ಹಾಗೆ ಸಿರಿ ಅವರು ಎಲಿಮಿನೇಟ್ ಆಗುವಂತಹ ಎಲ್ಲ ಸಾಧ್ಯತೆಗಳಿದೆ. ಇಲ್ಲಿ ಸಿರಿ ಅವರು ನಾನು ಎಲ್ಲೂ ಕೂಡ ಬದಲಾಗಿಲ್ಲ, ನಾನು ನಾನಾಗಿದ್ದೀನಿ ಅಂತ ಹೇಳ್ಕೊಂಡೆ ಬಿಗ್ ಬಾಸ್ ಮನೇಲಿ ಇಷ್ಟು ದಿನ ಜರ್ನಿಯನ್ನ ಮುಗಿಸ್ಕೊಂಡು ಬಂದ್ರು. ಆದರೆ ಬಿಗ್ ಬಾಸ್ ಮನೇಲಿ ನಾನು ನಾನಾಗಿದ್ದೀನಿ ಅನ್ನೋದಕ್ಕೂ ಮುಂಚೆ ಸ್ವಲ್ಪ ಎಂಟರ್ಟೈನ್ಮೆಂಟ್ ಆಗಿರ್ಬೋದು, ಫನ್ ಫ್ಯಾಕ್ಟರ್ ಆಗಿರ್ಬೋದು, ಎಮೋಷ್ನಲ್ ಆಗಿರ್ಬೋದು, ಅವರು ಒಟ್ಟಿನಲ್ಲಿ TRP king ಆಗಬೇಕಾಗತ್ತೆ. ಸೊ ನಾನು ನಾನಾಗಿದ್ದೀನಿ ಅಂತ ಹೇಳಿ ಈಗಾಗಲೇ ಬಿಗ್ ಬಾಸ್ ಮನೆಯಿಂದ ರಕ್ಷಕ್ ಬುಲೆಟ್ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಿದ್ರು. ಕಿಚ್ಚ ಸುದೀಪ್ ಅವರು ಅದಕ್ಕೆ ನೀವು ನೀವಾಗೇ ಹಿರಿ, ನಮಗೂ ಒಳ್ಳೇದು, ಆದಷ್ಟು ಬೇಗ ಎಲಿಮಿನೇಟ್ ಮಾಡಿ ಕಳಿಸ್ತೀವಿ ಅಂತ ಕೂಡ ಹೇಳಿದ್ರು. ಸೊ ಹಾಗೆ ಸಿರಿ ಅವರು ಕೂಡ ಅದೇ ಮಾತುಗಳನ್ನು ಹೇಳ್ತಿದ್ದಾರೆ. ಹಾಗಾಗಿ ಡಬಲ್ ಎಲಿಮಿನೇಷನ್ ಏನಾದರೂ ಆದರೆ ಸಿರಿ ಅವರು ಕೂಡ ಈ ವಾರದಲ್ಲಿ ಹೋಗುವಂತಹ ಎಲ್ಲ ಸಾಧ್ಯತೆಗಳಿದೆ. ಇನ್ನು ಫ್ಯಾನ್ ಫಾಲೋಯಿಂಗ್ಸ್ ತುಂಬ ಕಡಿಮೆ ಇರೋ ಕಾರಣಕ್ಕಾಗಿ ಅತಿ ಕಡಿಮೆ ಓಟ್ಗಳನ್ನು ಪಡೆದುಕೊಂಡು, ಹಾಗೆ ಈ ಒಂದು ಕಳೆದ 3-4 ವಾರಗಳಿಂದ ಮೈಕಲ್ ಅವರ ಒಂದು ಬಿಹೇವಿಯರ್ ಚೆನ್ನಾಗಿಲ್ಲ, ತೀರಾ ಅವರು ಒಂದು ವರ್ಸ್ಟಾಗಿ ನಡೆದುಕೊಳ್ತಾ ಇದ್ದಾರೆ. ಆ ರೀಸನ್ಗೋಸ್ಕರ ಹಾಗೆ ಕೆಲವು ಸ್ಪರ್ಧೆಗಳನ್ನು ಟಾರ್ಗೆಟ್ ಮಾಡ್ತಿದ್ದಾರೆ. Sangeetha ಆಗಿರ್ಬೋದು, drone prathap ಅವ್ರನ್ನಾಗಿರ್ಬೋದು, ಅವ್ರನ್ನ ಟಾರ್ಗೆಟ್ ಮಾಡ್ತಾ ಇರೋದ್ರಿಂದ ಅವರ ಫ್ಯಾನ್ಸ್ಗಳೆಲ್ಲರೂ ಕೂಡ Sangeetha, drone prathap ಹಾಗೆ ಉಳಿದಂಥ ಸ್ಪರ್ಧೆಗಳಿಗೆ ಹಾಕುವಂತಹ ಸಾಧ್ಯತೆ ಇತ್ತು. ಸೊ ಹಾಗಾಗಿ ಇವರಿಗೆ ಕಡಿಮೆ ಓಟ್ಗಳು ಬಂದು ಮೈಕಲ್ ಅವರು ಈ ವಾರದಲ್ಲಿ ಎಲಿಮಿನೇಟ್ ಆಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಈ ವಾರದಲ್ಲಿ ಎಲಿಮಿನೇಟ್ ಆಗಿರೋದು ಏನಾದ್ರು ಡಬಲ್ ಎಲಿಮಿನೇಷನ್ ಆದರೆ ಇವರಿಬ್ಬರು ಕೂಡ ಅವರ ಒಂದು ಡೇ 1 ಪರ್ಫಾರ್ಮೆನ್ಸನ್ನು ನೋಡಿ ಹೇಳ್ತಾ ಇದ್ದೀನಿ. ಆ ಒಂದು ಪರ್ಫಾರ್ಮೆನ್ಸನ್ನು ನೋಡಿರೋ ರೀಸನ್ಗೋಸ್ಕರ ಈ ಒಂದು ಡಬಲ್ ಎಲಿಮಿನೇಷನ್ ಏನಾದರೂ ಆದರೆ ಅದರಲ್ಲಿ ಸಿರಿ ಮತ್ತು ಮೈಕಲ್ ಹೋಗುವಂತಹ ಸಾಧ್ಯತೆಗಳಿದೆ. ವೀಕ್ಷಕರೇ, ನಿಮ್ಮ ಪ್ರಕಾರ ಈ ವಾರದಲ್ಲಿ ಯಾವ ಸ್ಪರ್ಧೆಗಳು ಎಲಿಮಿನೇಟ್ ಆಗಬೇಕು ಅಥವಾ ಆಗಬೇಕಿತ್ತು ಅನ್ನೋದನ್ನು ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.